もう1分30秒。

ಬಗ್ಗೆ ಕಾಳಜಿ ಇರೋದ್ರಿಂದ ಲಾಲ್ಬಾಗ್ ನಲ್ಲಿ ಅವಕಾಶ ಕೊಟ್ಟು ಮಾಡಿದಾರಲ್ಲ ಅಲ್ಲೇ ಮಾಡ್ಬೋಟ್ರೆ ಅನ್ಕೊಲಿಲ್ಲ ಹೆಸರುಳ್ಕೊಳ್ಳುತ್ತೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರು ಪಾರ್ಕ್ ಮಾಡಿದಿರಿ ಸಾಲ್ ಮರ್ತಿ ಮಕ್ ನೆರಳು ಯೋಜನೆ ಮಾಡಿರಿ

ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡ್ತಾರೆ ಯಾರೆಲ್ಲ ಸರ್ ಸಾಮಾನ್ಯ ಒಂದು ಬಡತನದಲ್ಲು ಹುಟ್ಟಿ ಒಬ್ರ ಮನೇಲಿ ಜೀವ ತಕ್ಕಿತ್ತು ಅಲ್ಲೇ ಇದ್ರೆ ತುಂಬಾ ಅಂತ ಅವರು ಆಸೆ ಕೊಡ್ತಾ ಇದ್ದಿದ್ದು ತುಂಬಾ ಗಿಡ ಮರ ಯಾವಾಗ್ಲೂ ಅದ್ರಲ್ಲೇ ಇರ್ತಾ ಇದ್ರು ನಾವ್ ಹೇಳ್ತೀವಿ ಮಾತಾಡ್ಬೋದು